ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ 2024 ಮತ್ತು 25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಸಂಘದ ಅಧ್ಯಕ್ಷರಾದ ಅನಸೂಯರವರ ಅಧ್ಯಕ್ಷತೆಯಲ್ಲಿ ಸಂಘದ ಆವರಣದಲ್ಲಿ ನಡೆಯಿತು. ಮಾಜಿ ಶಾಸಕರಾದ ಎಚ್.ಬಿ. ರಾಮುರವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ರಾಜ್ಯ ಒಕ್ಕಲಿಗರ ಸಂಘದ ಮಾಜಿ ಉಪಾಧ್ಯಕ್ಷರಾದ ಎಚ್.ಎಲ್. ಶಿವಣ್ಣನವರು ಸಂಘಕ್ಕೆ ಹೆಚ್ಚು ಹಾಲು ಸರಬರಾಜು ಮಾಡಿದ ಉತ್ಪಾದಕರಿಗೆ ಬಹುಮಾನ ವಿತರಣೆ ಮಾಡಿ ನಂತರ ಮಾತನಾಡುತ್ತಾ ಸಹಕಾರ ಸಂಘದಲ್ಲಿ ಆಡಳಿತ ಮಂಡಳಿ ಮತ್ತು ಉತ್ಪಾದಕರ ಸಹಕಾರ ಒಟ್ಟಿಗೆ ಸೇರಿ ಒಳ್ಳೆಯ ನಿರ್ಣಯಗಳನ್ನು ಕೈಗೊಂಡಾಗ ಮಾತ್ರ ಸಂಘಗಳು ಅಭಿವೃದ್ಧಿ ಸಾಧಿಸಬಹುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಅನಸೂಯ, ಉಪಾಧ್ಯಕ್ಷರಾದ ಕವಿತಾ ಎಂ, ವಕೀಲರಾದ ಎಚ್.ಎಂ. ವಿಜಯಕುಮಾರ್, ಮನ್ಮುಲ್ ಮಾರ್ಗ ವಿಸ್ತರಣಾಧಿಕಾರಿ ಇಂದ್ರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಮ್ಯಾ ಚೇತನ್, ಉಪಾಧ್ಯಕ್ಷ ಎಚ್.ಎಂ.
ಇಲ್ಲಿ ಕುಂತಿರ್ತಕ್ಕಂಥ ಎಲ್ಲರನ್ನ ಅಣ್ಣ ತಮ್ಮಂದಿರ, ಅಕ್ಕ ತಂಗಿರ, ಈಗ ಸಾಕಷ್ಟು ನಾವು ಚರ್ಚೆ ಮಾಡಿದ್ದೇವೆ.
ನಾರಾಯಣ್, ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಚ್.ಪಿ.
ಮಾತಾಡುವಂತ ಏನಿಲ್ಲ, ಬಂದು ಬಂದು ಎಲ್ಲ ಎಲ್ಲರೂ ಮಾತಾಡ್ತಾರೆ.
ದೊಡ್ಡೇಗೌಡ, ಉಪಾಧ್ಯಕ್ಷ ಸವಿತಾ ಸುರೇಶ್ ಹಾಗೂ ಸಂಘದ ಆಡಳಿತ ಮಂಡಳಿಯ ಸದಸ್ಯರು, ಉತ್ಪಾದಕರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಈಗ ನೋಡಿ, ಈಗ ಎಲ್ಲ ಈ ಸಾರಿ ನಿಮ್ಗೆ ಒಳ್ಳೆ ಲಾಭನೂ ಬರ್ತದೆ, ಒಳ್ಳೆ ಹೆಸರು ತಗೋತಾರೆ ಅವರು.
ಈ ಹಿಂದೆ 10 ರೂಪಾಯಿ 20 ರೂಪಾಯಿ ಶೇರ್ನ ಮನ್ಮನೆ ಬಾಗಿಲಿಗೆ ನಮ್ಮ ತಂದೆಯವರಂಥ ಕಾಲದಲ್ಲಿ ಸೊಸೈಟಿಗಳನ್ನು ಕಟ್ಟಿದ್ರು. ಎಷ್ಟೋ ಸೊಸೈಟಿಗಳು ಸೂಪರ್ಸೀಡ್ ಆಗೋದು ಯಾವ್ದ್ರಿಂದ? ನಮ್ಮಿಂದನೇ. ನಾವು ಸರಿಯಾಗಿ ಅದನ್ನು ಉಳಿಸ್ಕೊಳ್ಳದೆ ಹೋದರೆ ಎಲ್ಲ ಹಾಳಾಗ್ತದೆ. ಈಗ ಕೇಳಿದ್ರು, ಈಗ ನಮ್ಮ ಶಿವಣ್ಣ ಅವರು ಒಂದು ಮಾತು ಅಂದರು, ಅಧ್ಯಕ್ಷರು, ಸೆಕ್ರೆಟರಿಯವರು, ಉಪಾಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯವರು ಇದನ್ನ ಬೇಜವಾಬ್ದಾರಿತನದಿಂದ ನೋಡಬಾರ್ದು. ಅವ್ರ ಇರೋದೇ ಅದಕ್ಕೆ, ಆಸೆ ಇರೋದೇ ಅದಕ್ಕೆ. ನಮಗೆ ನಾವು ಸೇವಾ ಮನೋಭಾವದಿಂದ ಬರೋದೇ ಹೊರತು ಇಲ್ಲಿ ನಾವು ಹಣ ಮಾಡಬೇಕು ಅಥವಾ ಹೆಸರು ಮಾಡಬೇಕು ಅನ್ನೋದಲ್ಲ. ಹೆಸರು ನೀವು ಸೇವೆ ಮಾಡಿದ್ರೆ ಅದೇ ಹೆಸರು ಬರುತ್ತೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾವುದೇ ಆಗಲಿ, ಯಾವ ಸಂಸ್ಥೆನೇ ಆಗಲಿ, ಸೇವಾ ಮನೋಭಾವ ಇರಬೇಕು. ಅದಿಲ್ಲದೆ ಹೋದರೆ ಊರಿನಲ್ಲಿ ಉಳುಗಾಲ ಇರೋದಿಲ್ಲ. ಈಗ ನಮ್ಮೂರು ತುಂಬ ಹೆಸರುವಾಸಿಯಾದಂಥ ಊರು. ಎಲ್ಲಿ ನೋಡಿದ್ರು ಚೌಡಯ್ಯನವರು ಕಟ್ಟಂಥ ಊರು ಅಂತ ಹೇಳ್ತಾರೆ. ಹಾಗೆ ಯಾತಕ್ಕೆ ಬರ್ತದು? ಸಹಕಾರ ಸಂಘದಲ್ಲಿ ಅವ್ರಿಗೆ ಸಹಕಾರ ರತ್ನ ಅಂತ ಇದು ಕೊಟ್ಟರು. ಯಾತಕ್ಕೋಸ್ಕರ ಕೊಟ್ಟರು? ಸಹಕಾರಕ್ಕೋಸ್ಕರ ದುಡಿದದ್ದು.
ಕೇಳ್ತಾ ಇದ್ದೀನಿ. ಕೆಲವೊಬ್ಬ.